ಮದ್ಯ ಮತ್ತು ಮಾದಕ ವಸ್ತುಗಳ ವ್ಯಸನಗಳ ವಿರುದ್ಧ ಹೋರಾಟದಲ್ಲಿ ರಾಯಭಾರಿಗಳಾಗಿ ಕೆಲಸ ಮಾಡಿ ಉತ್ತಮ ಸಮಾಜ ಕಟ್ಟಲು ಮುಂದಾಗಬೇಕೆಂದು ಜಿಲ್ಲಾಧಿಕಾರಿ ಜಾನಕಿ ಕೆಎಂ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ತೋಟಗಾರಿಕಾ ವಿಶ್ವವಿದ್ಯಾಲಯ ರೈತ ವಿಕಾಸ ಭವನದಲ್ಲಿ ಶನಿವಾರ ರಾಜ್ಯ ಮಟ್ಟದ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ರಾಷ್ಟ್ರೀಯ ಸೇವಾ ಯೋಜನೆ ತೋಟಗಾರಿಕೆಯ ಮಹಾವಿದ್ಯಾಲಯ ಸಹಯೋಗದಲ್ಲಿ ಹಮ್ಮಿಕೊಂಡ ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮ ಕುರಿತು ವಿಚಾರ ಸಂಕಿರಣ, ನಾಟಕ ಹಾಗೂ ಜಾಗೃತಿ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಾದಕ ವ್ಯಸನಿಗೆ ತುತ್ತಾದಲ್ಲಿ ಕೌಟುಂಬಿಕ ವ್ಯವಸ್ಥೆ ಹಾಳಾಗುವುದರ ಜೊತೆಗೆ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ ಎಂದರು.
ಅವ್ರು ಹೊರಗೆ ಬರಬೇಕು ಅನ್ನುವ ಒಂದು ತಿಳುವಳಿಕೆಯನ್ನು ನೀವು ನಿಮ್ಮ ಸುತ್ತಲಿನವರಿಗೆ ಕೊಟ್ಟರೆ ಈ ಕಾರ್ಯಾಗಾರ ನಿಜವಾಗ್ಲೂ ಯಶಸ್ಸಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ ಸಂಬಂಧ ಮಾತಾಡೋಕ್ಕೆ ನಮ್ಮ ವೈದ್ಯರು ಡಾಕ್ಟರ್ RNR Muthalik ಅವರು ಇದ್ದಾರೆ. ಮತ್ತು ಈಗಾಗಲೇ ನಿಮ್ಮ ಪ್ರಾಥಮಿಕ ತಿಳುವಳಿಕೆ ಇರ್ತದೆ. ನಿಮ್ಮ ಶಿಕ್ಷಕರು ಪಾಠ ಮಾಡುವಾಗ ಅಥವಾ ಮನೆಯಲ್ಲಿ ನಿಮ್ಮ ತಾಯಿ ಹೇಳ್ತಿರ್ತಾರೆ ಅಥವಾ ನಿಮ್ಮ ಕಣ್ಣಿಗೆ ಬಿದ್ದಿರ್ತಾರೆ ಅವರೆಲ್ಲ ಸ್ಟಾರ್ಗಳು ಯಾರು ಕುಡಿದು ಅಥವಾ
ಅಧ್ಯಕ್ಷತೆ ವಹಿಸಿದ ತೋಟಗಾರಿಕಾ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಮಾತನಾಡಿ,
ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈ ವಸ್ತುಗಳ ಒಂದು ವ್ಯಸನಿಗಳು ಯಾವ ರೀತಿ ಅವರ ಒಂದು ಜೀವನವನ್ನು ಹಾಳು ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ಒಳ್ಳೆಯ ಸಂಗತಿ ಅಂದರೆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಕ್ಯಾಂಪಸ್ನಲ್ಲೂ ಸಹ ಇಂಥ ಮಾದಕ ವಸ್ತುಗಳ ವ್ಯಸನಿಗಳು ಇಲ್ಲ ಅಂತಕ್ಕಂಥದ್ದು ಒಂದು ಸಂತೋಷವಾದ ವಿಚಾರ. ಯಾಕೆಂದರೆ ಈ ಥರ ಮದ್ಯ ಮತ್ತು ಮಾದಕ ವಸ್ತುಗಳ ವ್ಯಸನಿಗಳು ಇತ್ತೀಚಿನ ವರ್ಷಗಳಲ್ಲಿ ಸಾಮಾನ್ಯವಾಗಿ ಈಗ ಮೆಡಿಕಲ್ ಕಾಲೇಜ್ಗಳಲ್ಲಿ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಯಾಕೆಂದರೆ ಅವರ ಒಂದು ಆರ್ಥಿಕ ಪರಿಸ್ಥಿತಿ, ಅವರ ಒಂದು ಪೇರೆಂಟ್ಸ್ ಆ ಒಂದು ಮೆಡಿಕಲ್ ಕಳಿಸ್ತಕ್ಕಂಥವ್ರು ಅಥವಾ ಇಂಜಿನಿಯರಿಂಗ್ ಕಳಿಸ್ತಕ್ಕಂಥವ್ರು ಅವರೊಂದು ಪೋಷಕರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದ್ರಿಂದ ಅವರು ಏನು ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋ ದೃಷ್ಟಿಯಿಂದ ಅವರು ಅವ್ರು ಕೇಳಿದಷ್ಟು ದುಡ್ಡುಗಳನ್ನು, ಹಣವನ್ನು ಕೊಟ್ಟು, ಅವ್ರು ಕೊಟ್ಟು ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅಂತೇಳಿ ಮಾಡ್ತಾ ಇರ್ತಾರೆ. ಆದರೆ ಇದನ್ನು ಅವರ ಒಂದು PUCವರೆಗೂ ಒಳ್ಳೆ ಮೆರಿಟೋರಿಯಸ್ ಸ್ಟೂಡೆಂಟ್ ಆಗಿ ಒಳ್ಳೆ ವಿದ್ಯಾರ್ಥಿಗಳಾಗಿದ್ದವರು ಆ ಒಂದು ಮೆಡಿಕಲ್ ಕಾಲೇಜು ಅಥವಾ ಯಾವುದೇ ಆ ಒಂದು ಉನ್ನತ ಶಿಕ್ಷಣಕ್ಕೆ ಹೋದಾಗ ಸಹವಾಸ ದೋಷದಿಂದ ಸಾಮಾನ್ಯವಾಗಿ ಈ ಮದ್ಯ ಮತ್ತು ಮಾದಕ ವಸ್ತುಗಳು ಅವ್ರ ಮನೆಯಲ್ಲಿ ಯಾರೇ
ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜಿನ ಮನೋವೈದ್ಯಕೀಯ ಮುಖ್ಯಸ್ಥ ಡಾಕ್ಟರ್ ನಾರಾಯಣ್ ಮುತಾಲಿಕ್ ಅವರು ಮದ್ಯ ಮತ್ತು ಮಾದಕ ವಸ್ತುಗಳಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಉಪನ್ಯಾಸ ಹಾಗೂ ಸಂವಾದ ನಡೆಸಿದರು.
ಈ ಸಂದರ್ಭದಲ್ಲಿ ಕೆರೂರಿನ ಬನಶಂಕರಿ ಬೀದಿ ನಾಟಕ ಕಲಾ ತಂಡ ಜಾಗೃತಿ ನಾಟಕ ಪ್ರದರ್ಶನ ನಡೆಯಿತು.
ಏನ್ ಜಟ ಏನ್ ಚಾಟನೋ ಈಗಿನವರು ಮಾಡತಾರ ಬಾಳ ಚಾಟನೋ. ಹಲ್ಲು ಅಂತ ಹೇಳ್ತಾರ ಗುಟಕ ತಂಬಕ ತಿನ್ನತಾರ. ಹಲ್ಲು ಅಂತ ಹೇಳ್ತಾರ ಗುಟಕ ತಂಬಕ ತಿನ್ನತಾರ. ಹಲ್ಲು ಅಂತ ಹೇಳ್ತಾರ ಗುಟಕ ತಂಬಕ ತಿನ್ನತಾರ. ಅಲ್ಲಿನ ನಾವ ಹೇಳಕೊಂತ, ಅಲ್ಲಿನ ನಾವ ಹೇಳಕೊಂತ ತಂಬಕ ತಿನ್ನಕ ಶುರು ಮಾಡ್ತಾರ.